ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ನಮಸ್ಕಾರ. ಇಂದು ನಾವು ಕೇಳೋಣ ಶ್ರದ್ಧೆ ಮತ್ತು ಸಬೂರಿಯ ಸಾಕ್ಷಾತ್ಕಾರಕವಾದ ಶಿರಡಿ ಸಾಯಿಬಾಬಾ ಅವರ ಪವಿತ್ರ ಕಥೆ. ಸಾಯಿಬಾಬಾ ಯಾರು? ಅವರ ಜನ್ಮದ ಬಗ್ಗೆ ಹೆಚ್ಚಿನ ವಿವರಗಳಿಲ್ಲ. ಕೆಲವರು ಅವರಿಗೆ ಹಿಂದೂ ಬ್ರಾಹ್ಮಣ ಮೂಲವಿದೆ ಎನ್ನುತ್ತಾರೆ, ಇನ್ನೂ ಕೆಲವರು ಮುಸ್ಲಿಂ ಕುಟುಂಬದವರು ಎಂದು ನಂಬುತ್ತಾರೆ. ಆದರೆ ಬಾಬಾ ಎಂದರು, ನಾನು ಯಾವುದೇ ಧರ್ಮಕ್ಕೆ ಸೇರಿದವನು ಅಲ್ಲ, ಎಲ್ಲರಲ್ಲೂ ಇರುವ ದೈವಶಕ್ತಿಯ ಪ್ರತೀಕ. ಅವರು ಶಿರಡಿ ಎಂಬ ಹಳ್ಳಿಗೆ ಬಂದು ಒಂದು ಬಡವಾದ ಮಸೀದಿಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅಲ್ಲಿಂದಲೇ ಆರಂಭವಾಯಿತು ಪವಾಡಗಳ ಪ್ರಭಾವ. ಅವರು ನೀಡಿದ ಮಾಂತ್ರಿಕ ಮಾತುಗಳು ಶ್ರದ್ಧಾ ಮತ್ತು ಸಬೂರಿ, ನಂಬಿಕೆ ಇಟ್ಟು ಸಹನೆ ಇಡು, ಎಲ್ಲವೂ ಸರಿಯಾಗುತ್ತದೆ ಎಂದು ಬೋಧಿಸಿದರು. ಬಾಬಾ ಮಕ್ಕಳಿಗಿಂತ ಮುದ್ದಾದವರು, ದೀನರಿಗೆ ತಾಯಿಯಂತವರು. ಬಡವನು ಅವರ ಆಶೀರ್ವಾದದಿಂದ ಶ್ರೀಮಂತನಾದ, ಕುರುಡನು ದೃಷ್ಟಿ ಪಡೆದ, ನೋವಿನಲ್ಲಿದ್ದವನಿಗೆ ಶಾಂತಿ ಸಿಕ್ಕಿತು. ಬಾಬಾ ಎಂದಿಗೂ ಹೇಳುತ್ತಿದ್ದ ಮಾತು ಯಾವುದೆಂದರೆ, ಹೆಚ್ಚು ಮಾತನಾಡಬೇಡ, ಹೆಚ್ಚು ಸೇವೆ ಮಾಡು. ಅವರು ತಮ್ಮ ಜೀವನದಲ್ಲಿ ಯಾವುದೇ ಆಸ್ತಿಯೂ ಕೂಡ ಹೊಂದಿರಲಿಲ್ಲ. ಅಂದರೆ ತನಗಾಗಿ ಏನೇ ಬಂದರೂ ಎಲ್ಲವನ್ನೂ ಬೇರೆಯವರಿಗೆ ಅರ್ಪಿಸುತ್ತಿದ್ದರು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ವಿಜಯದಶಮಿಯಂದು ಬಾಬಾ ತಮ್ಮ ದೇಹವನ್ನು ತ್ಯಜಿಸಿದರು. ಆದರೆ ಅವರ ಆತ್ಮಶಕ್ತಿ ಇನ್ನೂ ಶಿರಡಿಯಲ್ಲಿದೆ. ಪ್ರತಿದಿನ ಲಕ್ಷಾಂತರ ಜನರು ಶಿರಡಿಗೆ ಹೋಗಿ ಆಶೀರ್ವಾದ ಪಡೆಯುತ್ತಿದ್ದಾರೆ. ಇಂದು ನಾವೆಲ್ಲರೂ ಬಾಬಾರಿಂದ ಈ ಪಾಠವನ್ನು ಕಲಿಯೋಣ. ಪ್ರೀತಿ ಮಾಡೋಣ, ಧರ್ಮಭೇದವಿಲ್ಲದೆ ಸಹೋದರತ್ವ ಪೋಷಿಸೋಣ, ಸೇವೆಯಲ್ಲಿ ದೇವರ ದರ್ಶನ ಪಡೆಯೋಣ. ಸಾಯಿಬಾಬಾ ಹೇಳಿದಂತೆ, ನನ್ನ ಕಡೆ ಒಂದು ಹೆಜ್ಜೆ ಇಡು, ನಾನು ನಿನ್ನತ್ತ ಹತ್ತು ಹೆಜ್ಜೆ ಬರುತ್ತೇನೆ. ದೈವಕಥಾ ವಾಹಿನಿಯಿಂದ ಭಕ್ತಿಭಾವದಿಂದ ನಿಮಗೆ ವಂದನೆಗಳನ್ನು ಸಮರ್ಪಿಸುತ್ತಿದ್ದೇವೆ. ಓಂ ಸಾಯಿರಾಮ್.